ಅನುಭವ ಅಪ್ಪಗಳು ಕಲ್ಪಿಸಿಕೊಟ್ರು, ನಾವು ಬೆಳೆದೀವಿ. ಇಂಥವುಗಳನ್ನು ಇವೇ ವಿಚಾರಗಳನ್ನು ನಾವು ತೊಗೊಂಡು ನಮ್ಮ ಜೀವನದಾಗ ಬೆಳೆಸ್ಕೊಂಡು ಹೋದ್ರೆ ಒಳ್ಳೆಯ ಸಮಾಜ, ಒಳ್ಳೆಯ ದೇಶ ರಚನೆ ಆದೀತು ಅಂತ ನನಗನ್ನಿಸ್ತದ. ಅದನ್ನೆಲ್ಲ ಅವರೇ ಬುದ್ಧಿ ಕೊಡ್ಬೇಕು ನಾವೆಲ್ಲ, ನಮಗೆಲ್ಲ. ನೀವು ಅಥರ್ಗಾದ ಮಂದಿ ಭಾಳ ಗಟ್ಟಿಮುಟ್ಟು ಮಂದಿರಪ್ಪ, ನೂರ ಎಂಟು ದಿವ್ಸ ನಡ್ಸ್ಕೊಂಡು ಬಂದ್ರಿ. ಇವೇ ಮಾತ ಕೇಳಿರಿ, ನೂರ ಎಂಟು ದಿವಸ ಅಪ್ಪಗೋಳು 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 ಕೇಳಿ ಬಹುತೇಕ ನಿಮಗೆ ಬು ಪುಸ್ತಕ ಬರೆಯಟ್ ಒಬ್ಬೊಬ್ಬರಿಗೆ ಬಾಯ್ಪಾಟ್ ಆಗೈತನಂತ ನನಗೆ ಅನ್ಸಾಕತ್ತೈತಿ. ಯವ್ವ, ಇದ್ರಾಗ ಇನ್ನೊಂದು ಮಾತು ಹೇಳೇನು, ಯಾರ್ಯಾರು ಹೆಣ್ಮಕ್ಳು ಇದ್ರಾಗ ಹೊಟ್ಲಿದ್ದವ್ರು ಅದಾರಲ್ಲ, ಹುಟ್ಟು ಮಕ್ಕಳೆಲ್ಲ ಮುತ್ತು ರತ್ನನ ಹುಟ್ಟತಾವಂತ ತಿಳ್ಕೊಬೇಕು ನೀವು. ಯಾಕಂತ ಕೇಳಿದ್ರೆ, ಅಭಿಮನ್ಯು ಹೊಟ್ಟೆಯಾಗಿದ್ದಾಗ ಏನೇನು ಕೇಳಿದ್ನಲ್ಲ ಹೊರಗೆ ಬಂದಿಂದ ಎಲ್ಲ ಮಾಡಿದ್ನ. ನಾನು ಆಯುರ್ವೇದದೊಳಗೆ ಮತ್ತು ಮನೋವೈಜ್ಞಾನ ಶಾಸ್ತ್ರದೊಳಗೆ ಓದುತ್ತಿದ್ದೆ. ಕೂಸು ಒಂಬತ್ತು ತಿಂಗಳು ಹೊಟ್ಟೆಯಾಗಿದ್ದಾಗ ಎಷ್ಟು ಸಂಸ್ಕಾರ ಆಕ್ಕವ ಅಂದ್ರೆ ಎಂಬತ್ತು ಪರ್ಸೆಂಟ್ ಒಬ್ಬ ಮನುಷ್ಯಾಗ ಅವನ ಜೀವನದೊಳಗೆ ನೂರು ವರ್ಷದಾಗ ಆಗುವ ಸಂಸ್ಕಾರದ ಎಂಬತ್ತು ಪರ್ಸೆಂಟ್ ಹೊಟ್ಟೆಯಾಗಿದ್ದಾಗ ಅಕ್ಕವಂತ, ಇಪ್ಪತ್ತು ಪರ್ಸೆಂಟ್ ಅಷ್ಟ ಹೊರಗೆ ಬಂದಿಂದ ಅಕ್ಕವಂತ. ಯಾವ ಅಂಥ ಒಂದು ಪೀಳಿಗೆಗೆ ಬೇಕಾಗುವಂಥ ಸಂಸ್ಕಾರ ನಿಮಗೆ ನಮ್ಮ ಗು ಈಶಪ್ರಸಾದ್ ಸ್ವಾಮಿಗಳು ಕೊಡಿಸಿದ್ರಲ್ಲ. ತಾಯಂದಿರಿಗೆ ಒಬ್ಬ ತಾಯಿ ಸಂಸ್ಕಾರವಂತ ಆದ್ಲಂದ್ರೆ ಈ ಪೀಳಿಗೆ ನಮ್ದು ಏನೈತಿ ಮುಂದಿಂದು ಭಾಳ ಚಲೋ ಬರ್ತೈತಿ. ಅದಕ್ಕೆ ತಾವು ಅಥರ್ಗದವ್ರು ಏನು ಮಾಡಿ ತೋರಿಸಿರಲ್ಲ, ಇದು ಇಡೀ ಸಮಾಜಕ್ಕೆ ಏನು ರೀ ಮೂರು ಮೂರು ತಿಂಗ್ಳುಗಟ್ಟಲೆ ಮಾಡೋದಂದ್ರೆ ಏನು ಸಾಮಾನ್ಯ ಕೆಲಸ ಸಂಸ್ಕಾರ? ಏನೋ ಒಂದು ಮಂತ್ರಿಸಿದ ದಿವಸಗಳಂತೆ ಇವು, ಮಂತ್ರಿಸಿದ ದಿವಸಗಳಂತಾರೆ ಇವು. ನಿಮ್ಮ ನೂರ ಎಂಟು ದಿವಸ ಬಹುತೇಕ ಅಪ್ಪಗಳು ಮಂತ್ರಿಸೆ ಕೊಟ್ಟಿದ್ರು ಏನೋ ನಿಮ್ಮ ಊರವ್ರಿಗೆ ಮಾಡಿದ್ರಿ, ಬಹಳ ಸಂತೋಷ. ನಮ್ಮ ಈಶಪ್ರಸಾದ್ ಸ್ವಾಮಿಗಳನ್ನು ತಮ್ಮ ಕೈ ಕೊಟ್ಟಾರ ಅಪ್ಪಗಳು ಅಂತಂದ್ರೆ ಅವ್ರನ್ನ ರಕ್ಷಿಸ್ಬೇಕು ತಾವೆಲ್ಲ. ರಕ್ಷಿಸ್ಬೇಕಂದ್ರೆ ಅವ್ರನ್ನ ಎಲ್ಲರನ್ನೂ ಹೊಡೆದು ನುಂಗಂಗದಾನವ, ಮೂರ್ತಿ ಸಾಣದೈತಿ. ಆದ್ರೆ ಸನ್ಯಾಸಿಗಳನ್ನು ರಕ್ಷಿಸ್ಬೇಕಾದವ್ರು ನೀವು. ಯಾವುದರಿಂದ ಯಾವುದೇ ಆಶೆ ಆಮಿಷಗಳಿಗೆ ಬಲಿ ಆಗ್ಲಾರ್ದಂಗೆ ಅಂಥವು ಯಾವನ್ನೂ ಅವ್ರ ಮುಂದೆ ಹಾಕಬಾರ್ದು. ಅಪ್ಪಗಳು ನಮ್ಗಂತಿದ್ರು, ಭಕ್ತರಾದವರು ಸ್ವಾಮಿಗಳನ್ನು ರಕ್ಷಿಸೋದು ಅಂದ್ರೇನು ಬಡಗಿ ಹಿಡ್ಕೊಂಡು ನಿಂದ್ರೋದಲ್ಲ, ಅವ್ರ ಕಣ್ಣೆದುರಿಗೆ ಯಾವುದೇ ಪ್ರಲೋಭನೆಗಳು ಬಾರದಂತೆ ನೋಡ್ಕೋಬೇಕು ಅಂತ. ಯಾವ ಪ್ರಲೋಭನೆಗೂ ಸಹಿತ ಬಲಿ ಬಿದ್ದಿರಬಾರ್ದು, ಹಂಗೆ ನೋಡು. ನಮ್ಮ ಎದುರಿಗೆ ಅವ್ರದ ಒಂದ ಆದರ್ಶಿಗೆ ಅಪ್ಪಗಳು ಎಂಬತ್ನಾಲ್ಕು ವರ್ಷದಾಗ ಯಾವ ಪ್ರಲೋಭನೆಗೂ ಒಳಗಾಗಲಿಲ್ಲ, ಒಂದು ಸಾದಾ ಪೆನ್ ಸಹಿತ ಬೇಕನ್ನಿಸ್ಲಿಲ್ಲ ಎಂದು. ಆಮ್ಯಾಗ ಎಂಬತ್ತೆರಡು ವರ್ಷದಾಗ ಏನು ಎಂಟತ್ತು ವರ್ಷದಾಗಿದ್ದಾಗ ಮನೆಗೆ ಬಿಟ್ಟು ಬಂದರು ಹೊಳ್ಳಿ ಮಾತೆಯ ಅಂತ್ಯ ಆಯಿತು, ಪಿತೃವಿನ ಅಂತ್ಯ ಆಯಿತು, ಅಣ್ತಂಬ್ರು ಯಾರ್ಯಾರು ಹೋದರು ಹೋದ್ರು ಎಂದು ಹೋದ್ರು ಯಾರು ಹೋದ್ರು ಅಂತ ಹೋಗಿ ಹೇಳೋರಿಗೆ ಧೈರ್ಯ ಆಗಲಿಲ್ಲ. ಹಿಂಗೆ ಹೋದ್ರಿ ಹಿಂಗೆ ಇದು ಆತ್ರಿ ಅಂತ ಹೇಳೋರಿಗೆ ಧೈರ್ಯ ಆಗಲಿಲ್ಲ, ಕೇಳೋರಿಗೆ ಧೈರ್ಯ ಆಗಲಿಲ್ಲ. ಅವ್ರಿಗೇನು ಗೊತ್ತಿರಲಿಲ್ಲ ಅಂತ ಹಿಂಗೇನು ಯಾರೂ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೆ ಗೊತ್ತೈತಿ ಅಂತ ಯಾರಿಗೆ ಅನಿಸ್ಕೊಡ್ಲಿಲ್ಲ. ಸನ್ಯಾಸಿಗಳು ಇರಬೇಕಾದದ್ದ ಹಿಂಗೆ. ಆಮ್ಯಾಗ ಒಂದು ಮಾತನ್ನು ನಮ್ಮ ಸನ್ಯಾಸ ಪರಂಪರೆಯೊಳಗೆ ಹೇಳ್ತಾರೆ, ವಮನಗ್ರಹಣ ಎಂದಿಗೂ ಸಾಧ್ಯವಿಲ್ಲ. ಅದನ್ನು ನಾನು ನೋಡಿದಂಥ ಏಕೈಕ ವ್ಯಕ್ತಿ ಅಪ್ಪಗಳು. ವಮನಗ್ರಹಣ ಅಂದ್ರೆ ಏನು ಗೊತ್ತಾತ ನಿಮಗೆ? ಇಲ್ಲ. ವಮನ ಅಂದ್ರೆ ಕಾರ್ಕೊಂಡದ್ದು. ಕಾರ್ಕೊಂಡದ್ದನ್ನು ಎಷ್ಟ ಹಸಿವಾದರೂ ಸಹಿತ ಹೊಳ್ಳಿ ನೆಕ್ಕಾಕ ಬರಂಗಿಲ್ಲ. ಇದು ನಂದ ಐತಳ ಅದಕ್ಕೇನಾಕೈತೆ ಅಂತೇಳಿ ಹಸಿವು ಭಾಳ ಅಂತೇಳಿ ಹೋಗಿ ಹೊಳ್ಳಿ ನೆಕ್ಕಾಕ ಬರ್ತೈತೆ ಅನ್ನೋದನ್ನು ಒಮ್ಮೆ. ಹಂಗೆ ಒಬ್ಬ ಮನುಷ್ಯ ಯಥಾರ್ಥವಾಗಿ ಮನೆ ಬಿಟ್ಟು ಬಂದ ಸನ್ಯಾಸಿ ಅಂದ್ರೆ ಯಾವ ಕಾಲಕ್ಕೂ ಅದನ್ನು ಹೊಳ್ಳಿ ನೆಕ್ಕಾಕ ಬರೋದಿಲ್ಲ. ಅವ ಹೊಳ್ಳಿ ನೆಕ್ಕಲಾರ್ದವನ ಸನ್ಯಾಸಿ, ನೆಕ್ಕಿದ ಅಂತಂದ್ರೆ ಅವ ಪಕ್ಕಾ ಸನ್ಯಾಸಿ. ಅಂಥ ವ್ಯಕ್ತಿ, ಶಕ್ತಿ, ದೇವರು ನನ್ನ ಕಣ್ಣೆದುರಿಗೆ ಸಿಕ್ಕವರು ಅಪ್ಪಗಳು ಎಂದೂ ಹೊಳ್ಳಿ ನೋಡಲಿ. ಇದಕ್ಕಿಂತ ದೊಡ್ಡ ಆದರ್ಶ ಯಾಕಿಷ್ಟು ಪ್ರೀತಿಸ್ತಾರೆ ಜನ? ಒಬ್ಬ ದುಷ್ಟ ಮುಂಡೆ ಮಗ ಅಂತರು ಇಷ್ಟು ಜಿಗದ್ ನಿಮ್ಗೆ ಹೇಳ್ತೇನೆ, ಏ ಅವ ಸ್ವಾಮಿ ಅವ ಕಾಗಿಗುಬ್ಬಿ ಕತಿ ಹೇಳ್ತಾನಂತ. ಎಸ್ ಎಂ ಜಾಮದಾರ್ ಅಂತಕ್ಕಂಥ ಒಬ್ಬ ಧೂರ್ತ ಬುದ್ಧಿಯವರ ಅವನು ಸಾಕಷ್ಟು ಹಾಲ ಮೊಸರ ಮಜ್ಜಿಗೆ ಕುಡಿಸಿ ದೊಡ್ಡವನು ಮಾಡಿದ್ರು. ಅಂದ್ರೆ ನಾ ಬೇರೆ ಹೇಳುವ ಅರ್ಥದೊಳಗೆ ಅವ ಲಿಂಗಾಯತ ಮಹಾಸಭೆಯೊಳಗೆ ಬುದ್ಧಿಯವ್ರನ್ನ ಕುರಿತು ಒಂಟಕ್ಷರದಲ್ಲೇ ಕಾಗಿ ಗುಬ್ಬಿ ಕತಿ ಹೇಳವ ಸ್ವಾಮಿ, ಅವಾಗ ನಾ ಸ್ವಾಮಿ ಅನ್ನೋದಿಲ್ಲ ಅಂದ ಈ ಧೂರ್ತ. ಬುದ್ಧಿಯವ್ರು ಅವನ ಬಗ್ಗೆ ಏನು ಹೇಳಿದ್ರು ಬಾಗಲಕೋಟೆಯೊಳಗೆ? ಇಪ್ಪತ್ತೊಂದನೇ ಶತಮಾನದೊಳಗೆ ಬಸವಣ್ಣನ ಎಲ್ಲಿ ಹುಡುಕ್ಯಾಡ್ತಾರೆ, ಇವನ ಬಸವಣ್ಣ ಅಂತ ಅವನು ಪರಿಚಯ ಮಾಡಿಸಿದ್ರು. ಅಂದ್ರ ತಿಂದ ಮನಿ ಜಂತಿ ಎಣಸವ್ರು ಅಂತಿರ್ತಾರಲ್ಲ, ಅದು ಒಂದು ಕಡೆ. ಮತ್ತೊಂದು ಕಡೆ ಇಂಥ ನೀಚರ್ನು ಸಹಿತ ಬಸವಣ್ಣ ಅಂತ ಕರೆಯುವಂಥ ಅಪ್ಪಗಳು ಒಂದು ಕಡೆ. ಇನ್ನೇನು ಕಲಿಬೇಕು ಅಪ್ಪಗಳು ಜೀವನದೊಳಗೆ? ಇಂಥ ಧೂರ್ತರು ಒಬ್ಬರಲ್ಲ, ಬಹಳ ಮಂದಿ ಆಗಿ ಹೋದ್ರು. ಅಪ್ಪಗಳು ಯಾರ ಬಗ್ಗೆನೂ ನಿಂದಕರ ಬಗ್ಗೆ ನಿಂದಕ ನೀಯರೇ ರಾಖಿಯೇ ಅಪ್ಪಗಳು ನಮಗೆ ಹೇಳಿದ್ದು.
ಮರಾಠಿ ಒಳಗಿಂದು ಅಥವಾ ಹಿಂದಿ ಒಳಗಿನ ಮಾತು ಹೇಳ್ತಿದ್ರು, ನಿಂದಕರ ಮನೆ ಮಗ್ಲ ಬೇಕು, ಮಗ್ಲ ಇರ್ಬೇಕು. ನಿಂದಕಾಂಚೆ ಘರ ಅಸಾವೇ ಶೇಜಾರಿ, ನಿಂದಕರ ಮನೆ ಮಗ್ಲ ಇರ್ಬೇಕಂತ ಹೇಳ್ತಿದ್ರು. ಯಾಕ? ಅವ್ರು ನಮ್ಮನ್ನು ಯಾವಾಗಲೂ ಎಚ್ಚರಿಸ್ತಾರ ಅಂತ, ಎಲ್ಲರೂ ಯಾವಾಗಲೂ ನಮ್ಮನ್ನು ಮರಿವಿಗೆ ಒಳ ಒಳಪಡಿಸೋದಿಲ್ಲ ಅಂತ ಹೇಳಿದ್ರು. ತಾಯಿ ಮಗು ಹೇಸಿಗೆ ಮಾಡಿತಂತಂದ್ರೆ ಸಗಣಿ ತಂದು ಅದರಲ್ಲೇ ಒರೆಸ್ತಾಳತ್ತ. ನಿಂದಕರು ನಾಲಿಗೆಲೇ ಸ್ವಚ್ಛ ಸ ನೆಕ್ಕಿ ಸ್ವಚ್ಛ ಮಾಡ್ತಾರತ್ತ, ಅದಕ್ಕೆ ಅವ್ರ ಮಗ್ಗಲ ಮನೆಯಿಂದ ಇರ್ಬೇಕಂತ ನಮ್ಮ ಶಾಸ್ತ್ರದೊಳಗೆ ಇದನ್ನ ಹೇಳ್ತಾರೆ. ಮಕ್ಕಳು ಹೊಲಸು ಮಾಡಿದ್ರೆ ಮಂದಿ ಹಿಂಗೆ ಕಾಗದ್ಲೆ ಅರಿವಿಲೆ ಸ್ವಚ್ಛ ಮಾಡ್ತಾರಂತ. ಆದ್ರೆ ನಾವೇನಾರ ತಪ್ಪು ಮಾಡಿದ್ರೆ ನಾಲ್ಗಿಲೆ ನೆಕ್ತಾರಲ್ಲ, ಅದಕ್ಕೆ ಅವ್ರು ನಮ್ಮ ಹತ್ರ ಇರಬೇಕು ಅಂತ, ನಿಂದಕರ ಸಮೀಪ ಇರ್ಬೇಕು. ನಮಗೆ ಬುದ್ಧಿಯವ್ರು ಹೇಳ್ತಿದ್ರು, ಅವ್ರ ಹತ್ರ ಇರ್ಬೇಕು ಯಾವಾಗಲೂ, ಅವ್ರ ಬಗ್ಗೆ ಕೆಟ್ಟ ಭಾವನೆಗಳನ್ನು ತಾಳಬಾರ್ದು ನೀವು. ಅವ್ರು ತಾಳ್ಯಾರ ಅಂತ ನೀವು ತಾಳಿದ್ರಿ ಅಂದ್ರೆ ಅವ್ರಿಗೆ ನಿಮ್ಗೆ ಏನು ಅಂತರಪ್ಪ ಅಂತ ನಮ್ಗೆ ಕೇಳಿದ್ರು. ಅದಕ್ಕೆ ಬುದ್ಧಿಯವರಂಥ ವ್ಯಕ್ತಿಮತ್ವ ನಾವು ಎಲ್ಲಿ ಕಾಣಕ್ಕೆ ಸಾಧ್ಯ, ಕೇಳೋಕ್ಕೂ ಸಾಧ್ಯ ಇಲ್ಲ. ಅವ್ರ ಕೃಪೆ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ. ಅಥರ್ಗಾ ಊರು ಸಮೃದ್ಧ ಆಗಲಿ, ಈ ಭಾಗ ಸಮೃದ್ಧ ಆಗಲಿ. ಲೋಕಸಭಾ ಸದಸ್ಯರು ಅದಾರ, ಅಪರೂಪದ ಮನುಷ್ಯ ಒಬ್ಬ ನಮ್ಮ ಯಶವಂತರಾಯ ಗೌಡ. ವಿಧಾನಸಭಾದಾಗ ಅಷ್ಟು ಮಂದ್ಯಾಗ ಎರಡು ಸಂಬಾಯ್ತ ಪ್ರಾಣಿ, ಒಂದು ಪ್ರಾಣಿ ಈ ದಂಡಿ ಕುಂತೈತಿ, ಒಂದು ಪ್ರಾಣಿ ಈ ದಂಡಿ ಕುಂತೈತಿ. ಅಥರ್ಗದಾಗ ಎರಡು ಸಂಬಾಯ್ತ ಜೀವಗಳದಾವ ಇಲ್ಲಿ. ಆಮ್ಯಾಗ ಕೆಲಸ ಮಾಡೋದ್ರಾಗ ಆಗಲೇ ನಾ ಆ ಕಡೆಯಿಂದ ಬರ್ತಿದ್ದೆ, ಬಂದ ಕೂಡಲೇ ನಮ್ಮ ಸ್ವಾಮಿಗಳು ಆ ತಗ್ಗದಿನ್ನಿದ ರಸ್ತಾ ಆಚೆ ಕಡೆ ಹೋತು, ಚಲೋ ರಸ್ತೆ ಈಚೆ ಕಡೆ ಶುರು ಆಗೋಣ, ಇದು ಯಶವಂತರಾಯ ಗೌಡ್ರ ಮತಕ್ಷೇತ್ರ ಶುರು ಆತು ನೋಡ್ರಿ ಅಂತಂದು. ಅಲ್ರಿ, ಸರ್ಕಾರದ ಯಾರ್ದು ಮತ್ತೊಬ್ಬರದಿತ್ತು ಹೋದ ಸರಿ, ಇವ್ರು ಹೆಂಗೆ ಮಾಡಿದ್ರಿ ಕೆಲಸ ಅಂತ. ನಾ ಅಂದೆ, ಸರ್ಕಾರ ಯಾರ್ದ್ಯಾಕೆ ಇರೋಲ್ದಕ್ಕೆ ಈ ಮನುಷ್ಯನ ಹಿಂಗದಾನ, ಸರ್ಕಾರದ ಯಾರ್ದ್ಯಾಕೆ ಬರೋಲ್ದಕ್ಕೆ ಯಾರ್ದ್ಯಾಕೆ ಹೋಗಲ್ದ, ಅವ್ನ ಕೆಲ್ಸಕ್ಕೆ ಏನೂ ತೊಂದರೆ ಇರಂಗಿಲ್ಲ. ಹಂಗೆ ಮಾಡುವಂಥ ಕಲೆ ಐತೆ ಅವ್ರು. ಅವ್ರದಂತೂ ಸರ್ಕಾರ ಅವ್ರದೈತಂದ್ರೆ ಅವ್ರು ಮಾಡ್ತಾರೆ, ಅದು ಶ್ರೇಯಸ್ ಶ್ರೇಯಸ್ಕರ ಕೆಲಸನ ಐತಿ. ಅದಕ್ಕೆ ನೀವೆಲ್ಲ ಭಾಗ್ಯವಂತರಿ ಭಾಗದ ಜನ ಅಂತ ಹೇಳ್ತಾ ಎಲ್ಲರ ಆಶಯವನ್ನು ಪೂರೈಸಿ ಸಾಧ್ಯದ್ರ ಒಂದು ಮಾತು ಕೊನೆಗೆ ಹೇಳ್ತೀನಿ. ವಿಜಾಪುರ ಜಿಲ್ಲಾದಾಗ ಗಿಡಗಳಿಲ್ಲ, ರೈತರಾದವರು ಎಕರೆಗೆ ಒಂದು ಇಪ್ಪತ್ತರ ಬರುವಂಗೆ ಬದುವಿನ ಮ್ಯಾಗ ಗಿಡಗಳು ಹಚ್ಸ್ರಿ. ಅಪ್ಗಳಿಗೆ ಪ್ರಿಯ ಇದ್ದದ್ದು ಯಾವುದು ಅಂತಂದ್ರೆ ಗಿಡ. ಮತ್ತು ಗಿಡದಾಗ ಹಕ್ಕಿಗಳು ಬರ್ಬೇಕು, ಹೊಲಕ್ಕೆ ಒಡ್ಡು ಬೇಕು, ಒಡ್ಡಿನ ಮ್ಯಾಗ ಗಿಡ ಬೇಕು, ಗಿಡದ ಮ್ಯಾಗ ಹಕ್ಕಿ ಬೇಕು, ಗಿಡದ ಕೆಳಗೆ ಆಕಳ ಎತ್ತ ಬೇಕು. ಸಾಧ್ಯದ್ರ ನಮ್ಮ ಗೌಡ್ಗೆ ಹೇಳ್ತೀನಿ, ಯಶವಂತರಾಯ ಗೌಡ್ರ, ನಿನ್ನೆ ನಾವು ಅಲ್ಲಿ ಒಂದು ಸಂಕಲ್ಪ ಮಾಡಿದ್ರೆ ಅಪ್ಪಗಳ ಸ್ಮೃತಿವನ ಮಾಡಬೇಕು ಅಂತ. ಬಿಜಾಪುರ ಜಿಲ್ಲಾದಾಗ ಒಂದು ಸಾವಿರ ಎಕರೆಯೊಳಗೆ ಕಾಡು ಬೆಳೆಸ್ಬೇಕು, ಅದರೊಳಗೆ ಒಂದು ಸೈನ್ಸ್ ಪಾರ್ಕು, ಒಂದು ಕಲ್ಚರಲ್ ಪಾರ್ಕು, ಅವೇ ಅಪ್ಪುಗಳ ಸ್ಮೃತಿ. ಅವು ಸಾಧ್ಯ ಇದ್ದರೆ ಪ್ರತಿಯೊಂದು ಮತಕ್ಷೇತ್ರದೊಳಗೂ ಒಂದೊಂದು ಪಾರ್ಕ್ ಆದವು ಅಂತಂದ್ರೆ ಸಾವಿರ ಎಕರೆದ್ದಾಗಲಿ, ಇಲ್ಲಿ ಒಂದು ಐದುನೂರು ಎಕರೆದ್ದು, ಈಗಾಗಲೇ ಅವ್ರು ಎಷ್ಟೋ ನೂರಾರು ಎಕರೆದ್ದು ಮಾಡ್ಯಾರ ಇಲ್ಲಿ.